Sri Devi mahathme Shri Kalika ಪುರಾಣೋಕ್ತ ಶ್ರೀ ದೇವಿ ಮಹಾತ್ಮೆಯ ಪೀಠಿಕಾಧ್ಯಾಯ. ಪೂಜ್ಯರು, ಮಂಗಳಪ್ರದರು, ದೇವತಾ ಸ್ವರೂಪರು ಆದ ಶರಣಾಗತರನ್ನು ಪೊರೆಯುವ ಪುಣ್ಯಭೂಮಿಯಾದ ಅಯೋಧ್ಯೆಯಲ್ಲಿ ಸನ್ನಿಹಿತವಾಗಿರುವ ಶ್ರೀ ಶ್ರೀ ಚಿದಾನಂದ ಗುರುವರ್ಯರು ನಮಗೆಲ್ಲ ಮಂಗಳವನ್ನು ಉಂಟು ಮಾಡಲಿ. ಶ್ರೀ ಶಿವಾನಂದ ಯೋಗೀಶ್ವರರ ಪ್ರಿಯ ಶಿಷ್ಯರು, ತುಂಗಭದ್ರಾ ನದಿ ತೀರವಾಸಿಗಳು, ರಾಜಯೋಗಿಗಳು ಆದ ಶ್ರೀ ಶ್ರೀ ಚಿದಾನಂದ ಗುರುಗಳಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡೋಣ. ಗುರುವಿನ ಆಜ್ಞೆಯಂತೆ ಚಿದಾನಂದಾವಧೂತರು ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ನೀಡಿ ಭಕ್ತರನ್ನು ಸಲಹುವ ಶ್ರೀದೇವಿಯ ಮಹಾನ್ ಚರಿತ್ರೆಯನ್ನು ಹೇಳಿದ್ದಾರೆ. ಸಿದ್ಧ ಪರ್ವತವಾಸಿನಿಯೂ ದೇವೀ ಸ್ವರೂಪಳು ಆದ ಶ್ರೀ ಬಕುಳಾಮುಖಿಯು ತಾನೇ ಹೇಳಿ ರಚಿಸಿರುವ ಶ್ರೀದೇವಿ ಮಹಾತ್ಮೆಯನ್ನು ಭಕ್ತರು ಕೇಳಿ ಆನಂದಿಸಲಿ. ಯಾವ ಯಾವ ಭಕ್ತರು ಯಾವ ಯಾವ ಇಷ್ಟಾರ್ಥಗಳನ್ನು ಬಯಸುವರೋ ಆ ಇಷ್ಟಾರ್ಥಗಳೆಲ್ಲವೂ ದೇವಿ ಮಹಾತ್ಮೆಯ ಪಾರಾಯಣದಿಂದ ಸಿದ್ಧಿಸುತ್ತವೆ. ಭೂತ, ಪ್ರೇತ, ಪಿಶಾಚಗಳ ಭಯ, ವಿಷಜಂತುಗಳ ಭಯ, ಮಾರ್ಗಭಯ, ಕಳ್ಳರ ಕಾಟಗಳು ಶ್ರೀದೇವಿಯ ನಾಮಸ್ಮರಣೆಯಿಂದಲೇ ನಾಶವಾಗುತ್ತವೆ. ಆಕೆ ಪರಮ ಕರುಣಾಮಯಿಯಾಗಿರುತ್ತಾಳೆ. ಶ್ರೀದೇವಿ ಮಹಾತ್ಮೆ ಗ್ರಂಥದ ಮಹಿಮೆ ಅಪಾರವಾಗಿದೆ. ಕಾಮಧೇನು ಕಲ್ಪವೃಕ್ಷಗಳಂತೆ ಬೇಡಿದುದನ್ನು ನೀಡುವ ಮಹಿಮಾನ್ವಿತ ಶಕ್ತಿ ಈ ಗ್ರಂಥಕ್ಕಿದೆ. ದೇವಿಯ ಕರುಣೆಯಿಂದ ಬಯಸಿದುದೆಲ್ಲ ಈಡೇರುತ್ತದೆ. ಧನ, ಕನಕ, ವಸ್ತು, ವಾಹನ, ವಸ್ತ್ರ, ಐಶ್ವರ್ಯಗಳು, ಭೋಗ ಭಾಗ್ಯಗಳು ಈ ಗ್ರಂಥದ ಪಾರಾಯಣ ಮಹಿಮೆಯಿಂದ ಕೈಗೂಡುತ್ತವೆ. ಎಂತಹ ಅಸಾಧ್ಯವಾದ ಕಾರ್ಯಗಳೂ ಇದರಿಂದ ಸಾಧ್ಯವಾಗುತ್ತವೆ. ಪ್ರತಿವಾದಿಗಳ ಮೇಲೆ ಜಯ, ಶತ್ರುನಾಶ, ಕಾರ್ಯಸಿದ್ಧಿಗಳು ಲಭಿಸುತ್ತವೆ. ಶ್ರೀದೇವಿ ಮಹಾತ್ಮೆಯ ಗ್ರಂಥವು ಮನೆಯಲ್ಲಿದ್ದರೆ ಸಾಕು, ಭೂತ, ಗ್ರಹ, ಪಿಶಾಚಾದಿಗಳು ಅಲ್ಲಿಂದ ದೂರ ಓಡಿ ಹೋಗುತ್ತವೆ. ಜಗಜ್ಜನನಿಯ ಈ ದಿವ್ಯ ಚರಿತ್ರೆಯನ್ನು ಪಠಿಸಿದವರಿಗೆ ರಾಜಪ್ರೀತಿಯುಂಟಾಗಿ ಭಯ ನಿವಾರಣೆಯಾಗುತ್ತದೆ. ಭೂತ ಬಾಧೆಯಿಂದ ಪೀಡಿತರಾದವರಿಗೆ ಭಸ್ಮವನ್ನು ಈ ಗ್ರಂಥದಲ್ಲಿಟ್ಟು ಹಚ್ಚಿದರೆ ತಕ್ಷಣ ಅದು ನಿವಾರಣೆಯಾಗುತ್ತದೆ. ವಶೀಕರಣವನ್ನು ಬಯಸುವವರು ಈ ಗ್ರಂಥವನ್ನು 30 ದಿವಸ ಬಿಡದೆ ಪಾರಾಯಣ ಮಾಡಿದರೆ ಎಲ್ಲವೂ ಆತನ ವಶವಾಗಿ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಈ ಗ್ರಂಥವನ್ನು ಸಂಪೂರ್ಣವಾಗಿ ಒಂದೇ ದಿನದಲ್ಲಿ ಒಂದು ವರ್ಷ ಕಾಲ ಪಾರಾಯಣ ಮಾಡಿದರೆ ದೇವಿ ಸಾಕ್ಷಾತ್ಕಾರವಾಗಿ ಬೇಡಿದ ಫಲ ಸಿಗುತ್ತದೆ.
40 ದಿನ ಅಥವಾ 2 ಮಂಡಲ ಪಾರಾಯಣ ಮಾಡಿದರೆ ಹೆಚ್ಚಿನ ಫಲ ಸಿಗುತ್ತದೆ. 3 ವರ್ಷಗಳ ಪಾರಾಯಣದಿಂದ ದೇವಿಯು ಅಧಿಕ ಫಲ ನೀಡುತ್ತಾಳೆ. ಶ್ರದ್ಧಾ ಭಕ್ತಿಗಳಿಂದ ಪದ್ಮಾಸನದಲ್ಲಿ ಕುಳಿತು ಶ್ರೀದೇವಿಯನ್ನು ಸುಗಂಧ, ಪುಷ್ಪ, ಶ್ರೀಗಂಧ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿದರೆ ಪರಮೇಶ್ವರಿಯ ಕರುಣೆ ಒದಗುತ್ತದೆ. ನಿತ್ಯವೂ ಪಾರಾಯಣ ಸಾಧ್ಯವಿಲ್ಲದಿದ್ದರೆ ತದಿಗೆ, ಅಷ್ಟಮಿ, ನವಮಿ, ಚತುರ್ದಶಿ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಾಗಲಿ ಅಥವಾ ಮಂಗಳವಾರ, ಶುಕ್ರವಾರಗಳಲ್ಲಾದರೂ ದೇವಿ ಮಹಾತ್ಮೆಯನ್ನು ಪಠಿಸಬಹುದು. ನವರಾತ್ರಿಯಲ್ಲಿ 9 ದಿವಸಗಳಲ್ಲೂ ದೇವಿ ಮಹಾತ್ಮೆಯ ಪಾರಾಯಣ ಮಾಡಿದರೆ ಬಹಳ ಪುಣ್ಯ ಲಭಿಸುತ್ತದೆ. ದೇವಿ ಮಹಾತ್ಮೆಯ ಒಂದೆರಡು ಅಧ್ಯಾಯಗಳನ್ನಾದರೂ ಪಾರಾಯಣ ಮಾಡಿದರೆ ಶ್ರೀದೇವಿಯು ಬೇಡಿದ ಫಲಗಳನ್ನು ನೀಡುವುದರಲ್ಲಿ ಸಂಶಯವಿಲ್ಲ. ಈ ಗ್ರಂಥವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿದರೆ ದೇವಿಯ ಕೃಪೆ ದೊರೆತು ಸಂಪತ್ತು, ಐಶ್ವರ್ಯ ಲಾಭವಾಗುತ್ತದೆ. ಗುರುವರ್ಯರಾದ ಶ್ರೀ ಶ್ರೀ ಚಿದಾನಂದ ಗುರುಗಳ ಕರುಣೆಯೂ ದೊರೆಯುತ್ತದೆ ಎಂಬಲ್ಲಿಗೆ ಶ್ರೀ ದೇವಿ ಮಹಾತ್ಮೆಯ ಮಂಗಳಾಚರಣೆ ಪೀಠಿಕಾ ಅಧ್ಯಾಯವು ಮುಗಿಯಿತು. ಶ್ರೀ ದೇವಿ ಮಹಾತ್ಮೆಯ ಮೊದಲನೆಯ ಅಧ್ಯಾಯ. ತ್ರಿಮೂರ್ತಿಗಳಿಂದ ದೇವಿ ಸ್ತುತಿ. ಪದ್ಯ. ಬ್ರಹ್ಮ ಹರಿ ರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರೇಕ ಚಿತ್ತದಲ್ಲಿ. ನೈಮಿಷಾರಣ್ಯದಲ್ಲಿ ಶೌನಕರೇ ಮೊದಲಾದ ಋಷಿವರ್ಯರು ಸೂತ ಪುರಾಣಿಕರನ್ನು ಕುರಿತು, ಸ್ವಾಮಿ, ಮಹಾಪುಣ್ಯಕರವಾದ ದೇವಿ ಮಹಿಮೆಯನ್ನು ಹೇಳಿ ಎಂದು ವಿನಯದಿಂದ ಪ್ರಾರ್ಥಿಸಿದರು. ಸೂತ ಪುರಾಣಿಕರು, ಶೌನಕರೇ, ಸಾಕ್ಷಾತ್ ಶಿವನೇ ತನ್ನ ಭೃತ್ಯನಾದ ನಂದೀಶ್ವರನಿಗೆ ಹೇಳಿದ ದೇವಿ ಚರಿತ್ರೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಇದರ ಶ್ರವಣದಿಂದ ಮೋಕ್ಷ, ಸಂಪತ್ತು, ಸರ್ವಾಭೀಷ್ಟ ಸಿದ್ಧಿಗಳು ದೊರೆಯುತ್ತವೆ ಎಂದು ಸಂಕಲ್ಪ ಮಾಡಿ ದೇವಿ ಮಹಿಮೆಯನ್ನು ಹೇಳಲು ಪ್ರಾರಂಭ ಮಾಡಿದರು. ಭಗವಾನ್ ಶಂಕರನ ನಿವಾಸವಾದ ರಜತಾದ್ರಿಯು ಅತ್ಯಂತ ಮನೋಹರವಾಗಿತ್ತು. ಚಂದ್ರಕಾಂತ ಶಿಲೆಗಳು, ಗಿರಿಗೌಹರಗಳು, ಜಲಪಾತಗಳು, ತಣ್ಣೀರಿನ ಚಿಲುಮೆಗಳು, ವಿಶಾಲವಾದ ಸರೋವರಗಳಿಂದಲೂ ಶೋಭಾಯಮಾನವಾಗಿದ್ದು, ಇಲ್ಲಿ ಸಿಂಹ, ಹುಲಿ, ಶರಭ, ಆನೆ, ನರಿ, ಮೊಲ, ಹಾವು, ಮುಂಗುಸಿಗಳು ಸ್ವೇಚ್ಛೆಯಿಂದ ವಿಹಾರ ಮಾಡುತ್ತಿದ್ದವು. ಗಿಳಿ, ಕೋಗಿಲೆ, ಸಾರಸ ಪಕ್ಷಿಗಳ ಗಾಯನ ಮನೋಹರವಾಗಿತ್ತು. ತಾಳೆ, ತೆಂಗು, ಮಾವು, ಹಲಸು, ನೆಲ್ಲಿ, ಖರ್ಜೂರ, ನಿಂಬೆ, ಜಂಬು ಮೊದಲಾದ ಫಲಪಕ್ಷಗಳು ಕದಲೀ ವೃಕ್ಷಗಳಿಂದಲೂ ಶೋಭಾಯಮಾನವಾಗಿದ್ದ ಈ ಪ್ರದೇಶದಲ್ಲಿ ಮೃಗಗಳು ಪರಸ್ಪರ ವೈರವನ್ನು ಮರೆತು ಸ್ನೇಹದಿಂದ ಜೀವಿಸುತ್ತಿದ್ದವು.
ರಜತಾದ್ರಿಯ ಸುಂದರ ಪ್ರದೇಶವು ಪೇಟೆ ಬೀದಿಗಳಿಂದಲೂ ಮನೆ ಮನೆಗಳಲ್ಲಿ ಉಪವನಗಳಿಂದಲೂ ಪಚ್ಚೆಯ ಜಗಲಿಗಳು, ವಜ್ರಖಚಿತ ಕಂಬಗಳು, ಪುಷ್ಯರಾಗದ ತೊಲೆಗಳು ತುಂಬಿದ ಗೃಹಗಳಿಂದ ಮೋಹಕವಾಗಿತ್ತು. ಶಿವನು ವಟವೃಕ್ಷದ ಮೂಲದಲ್ಲಿ ಆಸೀನನಾಗಿದ್ದನು. ಯಕ್ಷ ಕಿನ್ನರ ಗಂಧರ್ವರು ಭೂತಗಣಗಳು ಸಿದ್ಧ ಸಾಧ್ಯರಿಂದ ಸೇವಿತನಾದ ಶಂಕರನ ಮುಂದೆ ವಿನಾಯಕ, ಷಣ್ಮುಖ, ನಾರದ, ತುಂಬುರರು ವಿನಯದಿಂದ ನಿಂತಿದ್ದರು. ಹೀಗಿರುವಾಗ ಸರ್ವಮಂಗಳೆಯೆನಿಸಿದ ಗೌರೀದೇವಿಯು ಶಿವನಿಗೆ ಆರತಿಯನ್ನು ಬೆಳಗಿ ಜಯ ಜಯ ಶಂಕರ ಜಗತ್ಪತಿ ಜಯವಾಗಲಿ ಎಂದು ಹಾರೈಸಿದಳು. ಆಗ ಶಿವನು ಹರ್ಷದಿಂದ ನಗುತ್ತಾ ಪಾರ್ವತಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ಆಗ ಪುಷ್ಪವೃಷ್ಟಿಯಾಯಿತು. ಶಿವಭಕ್ತರು ಶಿವಪಾರ್ವತಿಯರನ್ನು ಸ್ತುತಿಸಿದರು. ದೇವದುಂದುಭಿಗಳು ಮೊಳಗಿದವು. ಹೀಗೆ ಶಿವನ ಸಭೆಯು ಸಂಭ್ರಮೋತ್ಸಾಹಗಳಿಂದ ತುಂಬಿತ್ತು. ಆಗ ನಂದಿಕೇಶ್ವರನು ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಂತನು. ಶಿವನು ಅವನನ್ನು ನೋಡಿ ಆನಂದದಿಂದ ಮುಗುಳ್ನಕ್ಕು, ನಂದೀಶ್ವರನೇ, ಏನು ನಿನ್ನ ಅಭಿಮತ ಹೇಳು ಎಂದು ನಂದೀಶ್ವರನನ್ನು ಕೇಳಿದರು. ನಂದೀಶ್ವರನು ಪರಮಭಕ್ತಿಯಿಂದ, ಸ್ವಾಮಿ, ನನಗೆ ದೇವಿ ಮಹಾತ್ಮೆಯನ್ನು ಕೇಳಬೇಕೆಂಬ ಆಸೆಯಾಗಿದೆ. ಕರುಣಾ ಸಮುದ್ರನಾದ ನೀನು ಆ ಮಹಾತ್ಮೆಯನ್ನು ಹೇಳಬೇಕೆಂದು ಪ್ರಾರ್ಥನೆ ಎಂದನು. ಅದಕ್ಕೆ ಶಿವನು ನಕ್ಕು ದೇವಿ ಮಹಾತ್ಮೆಯನ್ನು ವಿವರಿಸಿದನು. ಹೇ ನಂದಿ, ದೇವಿ ಮಹಾತ್ಮೆಯನ್ನು ಕೇಳು. ಹಿಂದೆ ಬ್ರಹ್ಮದಲ್ಲಿ ಚಿತ್ಶಕ್ತಿ ಹಾಗೂ ಮಾಯೆ ಉತ್ಪನ್ನವಾಯಿತು. ಚಿತ್ಶಕ್ತಿಗೆ ಚೈತನ್ಯವೆಂದೂ ಹೆಸರು. ಮಾಯೆಯು ವಿದ್ಯೆ ಹಾಗೂ ಅವಿದ್ಯೆ ಎಂಬ ಎರಡು ಭಾಗವಾಯಿತು. ಈಶ್ವರನಿಗೆ ಜಗತ್ತೇ ಶರೀರ. ಆತನ ರೂಪವು ಜಗತ್ತಿನಲ್ಲಿ ತುಂಬಿದೆ. ಆತನದು ಸಹಸ್ರ ಅವಯವಗಳು. ಸತ್ವ, ರಜಸ್, ತಮಸ್ ಮೂರು ಗುಣಗಳು. ಸತ್ಯ, ಶಮ, ದಯೆ, ಶಾಂತಿ, ಅಣಿಮಾದಿ ಸಿದ್ಧಿಗಳು, ಶ್ರುತಿ ಇವೇ ಆರು ಬಗೆಯ ವಿದ್ಯೆಗಳು. ಪ್ರಕಾಶಮಾನವಾದ ಚೈತನ್ಯ ಶಕ್ತಿಯೇ ಮೂಲ ಪ್ರಕೃತಿ. ಆ ರಾಜರಾಜೇಶ್ವರಿಯೇ ಮಹಾವಿದ್ಯೆ. ಸರ್ವದೇವತೆಗಳಿಗೂ ಈಶ್ವರಿಯಾದ ಆಕೆಯನ್ನು ರಾಜರಾಜೇಶ್ವರಿ ಎಂದು ಕರೆಯುತ್ತಾರೆ. ತ್ರಿಮೂರ್ತಿಗಳು ಮೂರು ಗುಣಗಳ ರೂಪವುಳ್ಳವರು. ಅವರು ದೇವಿಯನ್ನು ಕುರಿತು ಮಾಡಿದ ತಪಸ್ಸು, ಮಧುಕೈಟಭ ವಧೆ, ಮಹಿಷಾಸುರ ಸಂಹಾರ, ಶುಂಭ ನಿಶುಂಭ ನಾಶ ಮೊದಲಾದ ದೇವಿ ಮಹಾತ್ಮೆಯ ಘಟನೆಗಳನ್ನು ಮುಂದೆ ವಿಸ್ತಾರವಾಗಿ ತಿಳಿಯಬೇಕು. ದೇವಿಯು ಶತಕೋಟಿ ಯೋಜನ ವಿಸ್ತಾರವಾದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ತ್ರಿಮೂರ್ತಿಗಳನ್ನು ಆಕೆಯೇ ಸೃಷ್ಟಿಸಿದಳು. ಹರಿ ಹರ ಬ್ರಹ್ಮರನ್ನು ಸೃಜಿಸಿ ಆಕೆ ಮಾಯವಾದಳು. ಆಗ ನಾವು ಆಕೆಯನ್ನು ಮೆಚ್ಚಿಸಲು ತಪಸ್ಸು ಮಾಡಿದೆವು. ಆಕಾಶವಾಣಿಯು ತಪಸ್ಸಿನಿಂದಲೇ ದೇವಿ ಸಾಕ್ಷಾತ್ಕಾರವಾಗಬೇಕು ಎಂದು ನುಡಿಯಿತು.
ತ್ರಿಮೂರ್ತಿಗಳಾದ ನಾವು ದೇವಿಯನ್ನು ಆರಾಧಿಸುವ ಬಗೆ ಯಾವುದು ಎಂದು ಪ್ರಾರ್ಥಿಸಿದೆವು. ಆಗ ಆಕಾಶವಾಣಿಯು ಪದ್ಮಾಸನವನ್ನು ಹಾಕಿ ಇಂದ್ರಿಯ ನಿಗ್ರಹ ಮಾಡಿ ಪ್ರಾಣವಾಯುವನ್ನು ನಿಯಂತ್ರಿಸಿ ದೇವಿಯ ರೂಪಚಿಂತನೆ ಮಾಡಬೇಕು. ದೇವಿಯ ರೂಪವು ಹೀಗಿದೆ. ಹೊಳೆಯುವ ಕಿರೀಟ ಕುಂಡಲಗಳು, ತಲೆಯಲ್ಲಿ ಅರ್ಧ ಚಂದ್ರ, ಮೂರು ನೇತ್ರಗಳು, ಸುಂದರವಾದ ಕಪೋಲ, ದಂಡ, ಪಾದ, ಹಸ್ತಗಳಿಂದ ಶೋಭಿಸುವ ಗುಣರಹಿತಳು ಪರಬ್ರಹ್ಮ ಸ್ವರೂಪಿಣಿಯೂ ಆದ ದೇವಿಯನ್ನು ಧ್ಯಾನಿಸಬೇಕು. ಮುತ್ತಿನ ಹಾರ, ಪದಕ, ಕಂಠಮಾಲ, ಕಡಗ, ತೋಳುಬಂದಿ, ಕಾಲಂದುಗೆ, ಗೆಜ್ಜೆಗಳು ಆಕೆಯ ಶೋಭೆಯನ್ನು ಹೆಚ್ಚಿಸಿದೆ. ಹಣೆಯಲ್ಲಿ ಕುಂಕುಮ, ಕಸ್ತೂರಿ ತಿಲಕ, ಸುವಾಸನಾಯುಕ್ತವಾದ ಗಂಧದ ಹಾರಗಳನ್ನು ಆಕೆ ಧರಿಸಿದ್ದಾಳೆ. ಆಕೆ 18 ತೋಳುಗಳನ್ನು ಪಡೆದಿದ್ದಾಳೆ. ಖಡ್ಗ, ಕಠಾರಿ, ಕುಂತ, ದಂಡ, ಚಕ್ರ, ಗದ, ಶೂಲ, ಬಾಣ, ಪಾಶ, ಮುಸಲ, ಹರಿಗೆ, ದೇವಡಿ, ಬಿಲ್ಲುಗಳನ್ನು ಧರಿಸಿದ ದೇವಿಯನ್ನು ಧ್ಯಾನಿಸಬೇಕು. ದೇವಿಯು ಭೂತ ಪ್ರೇತ ಪಿಶಾಚಿಗಳಿಗೆ ಭಯಸ್ವರೂಪಳು, ಭಕ್ತರಿಗೆ ಅಭಯಪ್ರದಳೂ ಆಗಿದ್ದಾಳೆ. ಅಂತರಂಗದಲ್ಲಿ ಆಕೆಯನ್ನು ಧ್ಯಾನಿಸಿದರೆ ಒಳಗೂ ಹೊರಗೂ ಆಕೆಯ ಸಾಕ್ಷಾತ್ಕಾರವಾಗುತ್ತದೆ. ದೇವಿಯನ್ನು ನಾನಾ ರೀತಿಯಿಂದ ಪ್ರಾರ್ಥಿಸಿ ಆ ಮಹಾವಿದ್ಯೆಯಲ್ಲಿ ಐಕ್ಯವಾಗಿರಿ ಎಂದು ಹೇಳಿತು. ಈ ರೀತಿ ಜಗತ್ತಿನಲ್ಲಿ ಪರಬ್ರಹ್ಮ ಸ್ವರೂಪಿಣಿಯೂ ಮಹಾಮಹಿಮಳೂ ಆದ ಆಕೆಯನ್ನು ಎಷ್ಟೋ ಯುಗಗಳವರೆಗೂ ನಾವು ಸೇವಿಸಿದೆವು. ಆದರೂ ಆಕೆಯ ಸಾಕ್ಷಾತ್ಕಾರವು ಆಗಲಿಲ್ಲ. ಆಗ ನಮಗೆ ಬಹಳ ಅಧೈರ್ಯವಾಯಿತು, ಹರ್ಷವೂ ಮಾಯವಾಯಿತು. ಜ್ಯೋತಿ ಸ್ವರೂಪಿಣಿಯಾದ ದೇವಿಯನ್ನು ಮನಸಾರೆ ಮತ್ತೆ ಮತ್ತೆ ಸ್ಮರಿಸಿದೆವು. ಆಕೆಯನ್ನು ದೃಢವಾಗಿ ಸ್ಮರಿಸಿ, ತಾಯಿ, ನಮ್ಮನ್ನು ಸೃಷ್ಟಿಸಿ ಈಗ ಏಕೆ ಮಾಯವಾಗಿರುವೆ ಎಂದು ಹಂಬಲಿಸಿದೆವು. ಹೀಗೆ ಬಹುಕಾಲ ಧ್ಯಾನ ಮಾಡಿದಾಗ ಶುಭ ಶಕುನಗಳಾದವು. ಬಲಭಾಗ ಅದುರಿತು. ಆಕಾಶವಾಣಿ ಹೇಳಿತು, ಚಿಂತೆ ಬೇಡ, ಇಗೋ ದೇವಿಯೂ ಬರಲಿದ್ದಾಳೆ. ನಾವು ಹೃದಯದಲ್ಲೇ ದೇವಿಯನ್ನು ನೆನೆದೆವು ಎಂಬಲ್ಲಿಗೆ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಶಿಷ್ಯ ಶ್ರೀ ಚಿದಾನಂದಾವಧೂತ ವಿರಚಿತ ದೇವಿ ಮಹಾತ್ಮೆಯಲ್ಲಿ ತ್ರಿಮೂರ್ತಿಗಳ ತಪಸ್ಸೆಂಬ ಮೊದಲ ಅಧ್ಯಾಯವು ಮುಗಿಯಿತು. ಶ್ರೀ ದೇವಿ ಮಹಾತ್ಮೆಯ ಎರಡನೆಯ ಅಧ್ಯಾಯ. ದೇವಿಯಿಂದ ತ್ರಿಮೂರ್ತಿಗಳಿಗೆ ವರಪ್ರದಾನ. ಪರಮಮಂಗಳವೆನಿಪ ದೇವಿಯು ಕರುಣದಲ್ಲಿ ವರವಿತ್ತು ಅಜಶಂಕರನ ಹರಿಯನು ಕಳುಹಿಸಿದಳು ಮಂಗಳೇ ಪರಬ್ರಹ್ಮೆ.
ಹರಿಹರ ಬ್ರಹ್ಮಾದಿಗಳ ತಪಸ್ಸಿಗೆ ಮೆಚ್ಚಿದ ದೇವಿಯು ಆಕಾಶ ಮಾರ್ಗದಲ್ಲಿ ಬಂದಳು. ಆಗ ಆಕಾಶದಲ್ಲಿ ಪ್ರಭೆಯು ಮಿಂಚಿತು. ದೇವತೆಗಳೆಲ್ಲರೂ ಅಲ್ಲಿಗೆ ಬಂದರು. ದೇವದುಂದುಭಿಗಳು ಮೊಳಗಿದವು. ದೇವಿಯು ಬರುವ ವೇಗಕ್ಕೆ ಎಲ್ಲರೂ ಆಶ್ಚರ್ಯಚಕಿತರಾದರು. ಆಕೆಯ ಎಡಬಲದಲ್ಲಿ ವಿದ್ಯೆ ಅವಿದ್ಯೆಯರು ಶೋಭಿಸುತ್ತಿದ್ದರು. 1000 ಕೋಟಿ ಸೂರ್ಯರ ಪ್ರಕಾಶದಿಂದ ದೇವಿಯು ಪ್ರಕಾಶಮಾನಳಾಗಿ ರಕ್ತವರ್ಣ ವಸ್ತ್ರದಿಂದ ಶೋಭಿಸುತ್ತಿದ್ದಳು. ದೇವಿಯ ದಿವ್ಯ ಸೌಂದರ್ಯವನ್ನು ಏನು ಹೇಳಲಿ, ಅದು ವರ್ಣಿಸಲು ಅಶಕ್ಯ. ವೇದಗಳು ಆಕೆಯ ಮಹಿಮೆಯನ್ನು ವರ್ಣಿಸಲು ಸಾಧ್ಯವಿಲ್ಲ. ಆಕೆಯು ಸತ್ ಚಿತ್ ಆನಂದಗಳಿಂದ ತುಂಬಿದ ಪರಬ್ರಹ್ಮಿಣಿಯಾಗಿದ್ದಾಳೆ. ಆಕೆಯ ದರ್ಶನವಾದ ನಂತರ ತ್ರಿಮೂರ್ತಿಗಳಾದ ನಾವು ಆನಂದ ಸಾಗರದಲ್ಲಿ ಮುಳುಗಿದೆವು. ಆಕೆಯ ಸುಂದರ ಪಾದ ಪದ್ಮಗಳ ಮೇಲೆ ಭಕ್ತಿಯಿಂದ ಎರಗಿದೆವು. ಅನಂತರ ಎದ್ದು ನಿಂತು ಕೈಮುಗಿದು ಸ್ತೋತ್ರ ಮಾಡಿದೆವು. ಜಯ ಜಯ ಓಂ ನಮೋ ಓಂಕಾರಿ, ಜಯ ಓಂ ನಮೋ ಹ್ರೀಂಕಾರಿ, ಜಯ ಓಂ ನಮೋ ರಕ್ತಾಂಗಿ ಜ್ವಾಲಾಮುಖಿಯೇ, ಜಯ ಜಯ ಮಹಾಮಾಯೆ ಭಗವತಿ ಪರಬ್ರಹ್ಮಸ್ವರೂಪಿಣಿ ಪರಮೇಶ್ವರಿ ನಿರ್ಗುಣೆ ವಿಕಾರರಹಿತೆ ನಿನಗೆ ಜಯವಾಗಲಿ. ಶ್ರೀದೇವಿಯ ಲಾವಣ್ಯವನ್ನು ನೋಡಲು ನಮ್ಮ ಕಣ್ಣುಗಳು ಅಶಕ್ತವಾದವು. ಆಗ ದೇವಿಯು ನಮ್ಮ ಬಳಿ ಬಂದು ತಲೆ ನೇವರಿಸಿ ಮುದ್ದಾಡಿ, ಮಕ್ಕಳೇ, ನಾನು ಎಂತಹ ಕಠಿಣ ಹೃದಯದವಳೋ ಕಾಣೆ, ನಿಮ್ಮನ್ನು ತೊರೆದು ಹೋದೆನಲ್ಲ ಎಂದು ಆನಂದ ಬಾಷ್ಪವನ್ನು ಸುರಿಸುತ್ತಾ, ಮಕ್ಕಳೇ, ನಿಮಗೆ ಏನು ವರಬೇಕೋ ಕೇಳಿ ಎಂದು ಕರುಣೆಯಿಂದ ನುಡಿದಳು. ಆಗ ನಾವು ಆಕೆಯ ಪಾದಗಳಿಗೆ ವಂದಿಸಿ, ತಾಯಿ, ನಮಗೆ ಏನೂ ಬೇಡ, ನಿನ್ನ ದರ್ಶನವೊಂದೇ ಸಾಕು. ಯಾರು ನಿನ್ನ ಚರಣಗಳನ್ನು ಭಕ್ತಿಯಿಂದ ಸೇವಿಸುವರೋ ಅವರು ಕೈವಲ್ಯ ಸುಖವನ್ನು ಪಡೆಯುತ್ತಾರೆ. ನಮಗೆ ನಿನ್ನ ಸೇವೆಯೇ ಸಾಕು, ಇನ್ನೇನೂ ಬೇಡ ಎಂದು ಬೇಡಿದೆವು. ಆಗ ದೇವಿಯು ಮುಗುಳ್ನಕ್ಕು, ನೀವೇ ಜಗತ್ತಿನ ಕರ್ತೃಗಳು. ಬ್ರಹ್ಮನು ಸೃಷ್ಟಿಯನ್ನು, ವಿಷ್ಣುವು ರಕ್ಷಣೆಯನ್ನು, ರುದ್ರನು ಲಯವನ್ನೂ ಮಾಡಲಿ. ನೀವು ಹೊರಟು ಈಗಲೇ ಈ ಬ್ರಹ್ಮಾಂಡಕ್ಕೆ ಒಡೆಯರಾಗಿ ಎಂದು ಹರಸಿದಳು. ದೇವಿಯ ಮಾತುಗಳನ್ನಾಲಿಸಿ, ತಾಯಿ, ಈ ಜಗತ್ತು ನಮಗೆ ಬೇಡ, ಬಂಧನಗಳಿಂದ ನಮಗೆ ಬಿಡುಗಡೆ ಬೇಕು ಎಂದು ಪ್ರಾರ್ಥಿಸಿದೆವು. ದೇವಿಯು, ಮಕ್ಕಳೇ, ನಿಮಗೇಕೆ ಈ ಮರುಳುತನ? ನನ್ನ ಆಜ್ಞೆಯಂತೆ ಬ್ರಹ್ಮಾಂಡವೂ ನಡೆಯುತ್ತಿದೆ. ನಿಮ್ಮ ಮೂವರ ಐಕ್ಯರೂಪವೇ ನಾನು, ಇದು ಸತ್ಯ. ನಿಮ್ಮ ಭಜನೆಯೇ ನನ್ನ ಸ್ತೋತ್ರ. ನಿಮ್ಮ ಐಕ್ಯವನ್ನು ಅರಿತವರಿಗೆ ದೈವ ಸಾಕ್ಷಾತ್ಕಾರವಾಗುತ್ತದೆ ಎಂದು ಹೇಳಿ ನಮ್ಮನ್ನು ಆಶೀರ್ವದಿಸಿ ಆಕಾಶದಲ್ಲಿ ಅದೃಶ್ಯಳಾದಳು. ಆಗ ಕವಿದ ಹೊಗೆ ಮಾಯವಾಯಿತು. ನಮಗೆ ಅದು ಕನಸಿನಂತೆ ಗೋಚರಿಸಿತು ಎಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ತ್ರಿಮೂರ್ತಿಗಳಿಗೆ ವರಪ್ರದಾನವೆಂಬ ದ್ವಿತೀಯ ಅಧ್ಯಾಯವು ಮುಗಿಯಿತು. ಶ್ರೀ ದೇವಿ ಮಹಾತ್ಮೆಯ ಮೂರನೆಯ ಅಧ್ಯಾಯ ಮಧುಕೈಟಭ ಸಂಹಾರ. ಪದ್ಯ ಶೌರ್ಯಮಯ ಮಧುಕೈಟಭರುಗಳ ಶೌರ್ಯರೂಪಿ ಪರಾಂಬೆ ಭುಜ ಬಲ ಶೌರ್ಯದಿಂ ಸಂಹರಿಸಿದಳು ಸೌದರ್ಶನಾಸ್ತ್ರದಲ್ಲಿ. ಶಿವನು ದೇವಿ ಮಹಾತ್ಮೆಯನ್ನು ಮುಂದುವರಿಸಿದನು. ದೇವಿಯು ನಮಗೆ ದರ್ಶನ ನೀಡಿ ಅದೃಶ್ಯಳಾದ ನಂತರ ನಾವು ಬಹಳ ಮರುಗಿದೆವು. ದೇವಿಯ ಆಜ್ಞೆಯನ್ನು ಶಿರಸಾವಹಿಸಿ ನಾವು ಪಾಲಿಸಿದೆವು. ಮೂವರು ಒಡೆಯರಾದರೆ ಜಗತ್ತು ಹೇಗೆ ನಡೆದೀತು? ನಮ್ಮ ನಮ್ಮಲ್ಲಿ ವಿವಾದವಾಯಿತು. ಬ್ರಹ್ಮನು ನಾನೇ ಜಗತ್ತಿಗೆ ಒಡೆಯ, ನೀವೆಲ್ಲ ನನ್ನ ಆಜ್ಞೆಯಲ್ಲಿರಿ ಎಂದನು. ನಾನು ವಿಷ್ಣುವು ಬ್ರಹ್ಮನ ಗರ್ಭವನ್ನು ಒಕ್ಕೆವು. ಅಲ್ಲಿ ಅಸಂಖ್ಯಾತ ನದಿ, ಪರ್ವತ, ಪಶು, ಪಕ್ಷಿ, ಪ್ರಾಣಿಗಳು, ಅರಣ್ಯ, ಸಮುದ್ರ, ರಾಜರು, ಸೈನ್ಯ, ಯುದ್ಧ, ನಾನಾ ದೇಶಗಳು, ಋಷಿಗಳು, ಪುಣ್ಯಕ್ಷೇತ್ರಗಳು ಎಲ್ಲವೂ ಇತ್ತು. ನಮಗೆ ರೋಮಾಂಚನವಾಯಿತು. ನಾನು ಬ್ರಹ್ಮನ ಹಣೆಯಿಂದ ಹೊರಬಂದೆ. ವಿಷ್ಣುವು ಕೆಳಭಾಗದಿಂದ ಬಂದನು. ಅದಕ್ಕೆ ಆತನಿಗೆ ಅಧೋಕ್ಷಜನೆಂಬ ಹೆಸರು ಬಂದಿತು. ಆಗ ಬ್ರಹ್ಮ ವಿಷ್ಣುವಿನ ಗರ್ಭವನ್ನು ಹೊಕ್ಕನು. ವಿಷ್ಣುವು ತನ್ನ ಯೋಗ ಮಾಯೆಯಿಂದ ಆಲದೆಲೆಯ ಮೇಲೆ ಮಲಗಿದನು. ನಾನು ಶ್ರೀಹರಿಯ ಗರ್ಭದಲ್ಲಿ ಅಸಂಖ್ಯಾತ ಬ್ರಹ್ಮಾಂಡಗಳನ್ನು ನೋಡಿದೆ. ಬ್ರಹ್ಮನು ಹೊರಬಂದು ನಾಲ್ಕು ದಿಕ್ಕುಗಳನ್ನು ನೋಡಿದನು. ಅದಕ್ಕೆ ಆತನು ಚತುರ್ಮುಖನೆನಿಸಿದನು. ಮೇಲಕ್ಕೆತ್ತಿ ಮತ್ತೆ ನೋಡಿದುದರಿಂದ ಐದನೆಯ ಮುಖವಾಯಿತು. ಇದು ಮುಂದೆ ಶಿವನ ಕಪಾಲವಾಗಿ ಬ್ರಹ್ಮ ಕಪಾಲವೆನಿಸಿತು. ಬ್ರಹ್ಮನ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹೊರಬಂದವು. ವಿಷ್ಣುವಿನ ಕಿವಿಯ ಭಾಗದಿಂದ ಬಲಶಾಲಿಗಳಾದ ಮಧು ಕೈಟಭರೆಂಬ ದೈತ್ಯರು ಹೊರಬಂದು ಬ್ರಹ್ಮನನ್ನು ಕೊಲ್ಲಲು ಆಯುಧಗಳನ್ನು ಹಿಡಿದು ಬಂದರು. ಆಗ ವಿಷ್ಣುವು ಯೋಗನಿದ್ರೆಯಲ್ಲಿದ್ದನು. ಬ್ರಹ್ಮನು ಆತನನ್ನು ಎಬ್ಬಿಸಲು ದೇವಿಯನ್ನು ಪ್ರಾರ್ಥಿಸಿದನು. ದೇವಿ, ಮಧು ಕೈಟಭರ ಸಂಹಾರ ನನ್ನಿಂದ ಸಾಧ್ಯವಿಲ್ಲ, ವಿಷ್ಣುವಿನಿಂದಲೇ ಇದು ಸಾಧ್ಯ. ದಯವಿಟ್ಟು ಆತನನ್ನು ಎಬ್ಬಿಸು, ಸರ್ವರನ್ನು ಸಲಹು ಎಂದು ಮೊರೆಯಿಟ್ಟನು. ಚೇತನಾತ್ಮಳಾದ ದೇವಿಯು ವಿಷ್ಣುವನ್ನು ಯೋಗನಿದ್ರೆಯಿಂದ ಎಬ್ಬಿಸಿದಳು. ಬ್ರಹ್ಮನು ಆನಂದದಿಂದ, ಸ್ವಾಮಿ, ಈ ದುಷ್ಟ ದೈತ್ಯರನ್ನು ಸಂಹರಿಸು ಎಂದು ಪ್ರಾರ್ಥಿಸಿದನು. ಆಗ ಮಹಾವಿಷ್ಣುವು ಪ್ರಳಯ ಕಾಲದ ಭೈರವನಂತೆ ಎದ್ದನು. ಆತನ ವದನ ನಾಸಿಕಗಳಲ್ಲಿ ಹೊಗೆ ಎದ್ದಿತು. ಸುದರ್ಶನ ಚಕ್ರವು ಆತನ ಕೈಗೆ ಬಂದಿತು. ಇದು ಮಹಾಕಾಳಿಯ ಪುರುಷರೂಪವೇ ಆಗಿತ್ತು. ಹರಿಯೇ ದೇವಿ, ದೇವಿಯೇ ಹರಿ, ಇದು ವಿಷ್ಣು ಮಾಯೆಯಾಗಿದೆ. ಎಲ್ಲವೂ ದೇವಿಯ ಮಹಿಮೆಯೇ ಆಗಿದೆ. ವಿಷ್ಣುವು ಪ್ರಯೋಗಿಸಿದ ಸುದರ್ಶನ ಚಕ್ರವು ಮಧು ದೈತ್ಯನಿಗೆ ನಾಟಿತು. ಅವನು ತನ್ನ ಶೂಲವನ್ನು ವಿಷ್ಣುವಿನ ಮೇಲೆ ಎಸೆದನು. ಮತ್ತೆ ಅದನ್ನು ವಿಷ್ಣುವು ಅವನ ಮೇಲೆ ಎಸೆದನು, ಗಾಯಗೊಳಿಸಿದನು. ಕೈಟಭನು ತನ್ನ ಗದೆಯನ್ನು ವಿಷ್ಣುವಿನ ಮೇಲೆಸೆದನು. ಹೀಗೆ ವಿಷ್ಣು ಮಧು ಕೈಟಭರ ಯುದ್ಧ 5 ವರ್ಷಗಳ ಕಾಲ ಘೋರವಾಗಿ ನಡೆಯಿತು.
ಹೀಗೆ 5 ವರ್ಷಗಳ ಘೋರ ಕಾಳಗ ನಡೆದರೂ ಮಧು ಕೈಟಭರು ಹತರಾಗಲಿಲ್ಲ. ಆಗ ವಿಷ್ಣುವು ಏನು ಮಾಡುವುದೆಂದು ಕ್ಷಣಕಾಲ ಯೋಚಿಸಿ, ಮಧು ಕೈಟಭರೇ, ಯುದ್ಧದಿಂದ ಬಳಲಿದ್ದೀರಿ, ನಿಮ್ಮ ಶೌರ್ಯಕ್ಕೆ ಮೆಚ್ಚಿದೆ, ನಿಮಗೆ ಬೇಕಾದ ವರ ಬೇಡಿರಿ ಎಂದು ನಸುನಕ್ಕು ನುಡಿದನು. ಅದಕ್ಕೆ ದೈತ್ಯರು, ನಿನಗೆ ಬೇಕಾದುದನ್ನು ನೀನೇ ಕೇಳಿಕೋ ಎಂದು ಬಿಟ್ಟರು. ಆಗ ವಿಷ್ಣುವು, ನಿಮ್ಮಿಬ್ಬರ ಶಿರಸ್ಸು ನನಗೆ ಬೇಕು ಎಂದು ಕೇಳುತ್ತಾರೆ. ರಾಕ್ಷಸರಿಬ್ಬರು ಸುತ್ತಮುತ್ತಲೂ ನೀರಿರುವುದನ್ನು, ಸಮುದ್ರದಲ್ಲಿ ಈ ಯುದ್ಧ ನಡೆಯುತ್ತಿದ್ದರಿಂದ ನೀರನ್ನು ಗಮನಿಸಿದ ಅವರು, ನೀರಿಲ್ಲದ ಕಡೆ ನಮಗೆ ಸಾವು ಬೇಕು ಎಂದು ಕೇಳುತ್ತಾರೆ. ನೀರಿಲ್ಲದ ಕಡೆ ನಮ್ಮ ತಲೆಯನ್ನು ನೀನು ತೆಗೆದುಕೋ ಎಂದು ಹೇಳುತ್ತಾರೆ. ಆಗ ವಿಷ್ಣುವು ತನ್ನ 2 ತೊಡೆಗಳ ಮೇಲೆ ಅವರಿಬ್ಬರನ್ನು ಮಲಗಿಸಿಕೊಂಡು ತನ್ನ ಸುದರ್ಶನ ಚಕ್ರದಿಂದ ಆ ರಾಕ್ಷಸರ ತಲೆಯನ್ನು ತುಂಡರಿಸುತ್ತಾನೆ. ಆಗ ಬ್ರಹ್ಮನು ಹರಿಯನ್ನು, ದೇವಿಯ ಸ್ವರೂಪವನ್ನು ಸ್ತೋತ್ರ ಮಾಡಿದನು. ಶ್ರೀಹರಿಯು ಆನಂದ ತುಂದಿಲನಾಗಿದ್ದ ಬ್ರಹ್ಮನನ್ನು ಆಲಂಗಿಸಿಕೊಂಡು, ಮಧು ಕೈಟಭರು ಎಲ್ಲಿಂದ ಬಂದರು, ಈಗ ಶಿವನೆಲ್ಲಿ ಎಂದು ಕೇಳಿದನು. ಆಗ ಬ್ರಹ್ಮನು, ನಾವು ನಿನ್ನ ಗರ್ಭವನ್ನು ಹೊಕ್ಕ ಮೇಲೆ ನಾನು ನಿನ್ನ ನಾಭಿ ಕಮಲದಿಂದ ಹೊರಬಂದೆ. ಆಗ ನಿನ್ನ ಕಿವಿಯಿಂದ ಮಧು ಕೈಟಭರು ಹೊರಬಂದರು. ಅವರನ್ನು ಸಂಹರಿಸಲು ನನಗೆ ಅಸಾಧ್ಯವೆಂದು ತಿಳಿದು ಯೋಗನಿದ್ರೆಯಲ್ಲಿದ್ದ ನಿನ್ನನ್ನು ಎಬ್ಬಿಸಲು ದೇವಿಯಲ್ಲಿ ಪ್ರಾರ್ಥಿಸಿದೆ. ದೇವಿಯು ನಿನ್ನನ್ನು ಎಚ್ಚರಿಸಿದಳು. ನಿನಗೂ ರಾಕ್ಷಸರಿಗೂ ಘೋರ ಯುದ್ಧವೇ ನಡೆಯಿತು. ನಿನ್ನ ಸುದರ್ಶನಾಸ್ತ್ರದಿಂದ ಅವರ ಸಂಹಾರವಾಯಿತು. ಬ್ರಹ್ಮಾಂಡವು ಉಳಿಯಿತು. ಆದರೆ ಶಿವನು ಎಲ್ಲಿಯೋ ನನಗೆ ತಿಳಿಯದು ಎಂದು ಹೇಳಿ ಧ್ಯಾನಮಗ್ನರಾದರೆಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ಮಧು ಕೈಟಭ ವಧೆಯೆಂಬ ತೃತೀಯ ಅಧ್ಯಾಯವು ಸಂಪೂರ್ಣವಾಯಿತು.